ಮಂಡಳಿಯಲ್ಲೇ ಮಹಾ ಬಿರುಕು ಬಿದ್ದಂತಿದೆ. ನಿನ್ನೆ ramesh jarkiholi ಹೇಳಿದ್ದೊಂದು, ಇಂದು MTB nagraj ಅವರು ಹೇಳೋದೇ ಮತ್ತೊಂದು. ಯಾಕಂದ್ರೆ ramesh jarkiholi ಅವರು ಹೇಳ್ತಾ ಇದ್ರು, ಯೋಗೇಶ್ವರ್ ಅವರು ಒಂಬತ್ತು ಕೋಟಿ ಮನೆ ಮೇಲೆ ಸಾಲವನ್ನ ಮಾಡಿದ್ರು, ಅವ್ರು ಅಷ್ಟೊಂದು ಕಷ್ಟ ಪಡ್ಬೇಕಾಗಿತ್ತಾ ಅಂತೆಲ್ಲ ಪ್ರಶ್ನೆಯನ್ನ ಮಾಡ್ತಾ ಇದ್ರು. MTB nagraj ವಿಚಾರವನ್ನ ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ ಇವತ್ತು MTB nagraj ಅವರು ಆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಯೋಗೇಶ್ವರ್ ಮನೆ ಅಡವಿಟ್ಟು ಸಾಲ ಮಾಡಿಲ್ಲ, ಯೋಗೇಶ್ವರ್ ನನ್ನಿಂದ ಯಾವುದೇ ಸಾಲವನ್ನು ಕೂಡ ಪಡೆದಿಲ್ಲ. ಜಾರಕಿಹೊಳಿ ಹೇಳಿಕೆಗೆ MTB nagraj ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ramesh jarkiholi ಅವರು ಹೇಳಿದ್ದೆ ಒಂದು, ಇಲ್ಲಿ ಆಗ್ತಾ ಇರುವಂತದ್ದೇ ಒಂದು. ಯಾಕಂದ್ರೆ MTB nagraj ಅವರಿಂದನೂ ಕೂಡ ದುಡ್ಡಿಸ್ಕೊಂಡಿದ್ರು, ಮನೆಯನ್ನ ಅಡ ಇಟ್ಟು ಒಂಬತ್ತು ಕೋಟಿ ಹಣವನ್ನ ಬೇರೆ ಪಡ್ಕೊಂಡಿದ್ರು, ಸಾಲವನ್ನ ಮಾಡ್ಕೊಂಡಿದ್ರು ನಮ್ಗೋಸ್ಕರ ಅಂತ ramesh jarkiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದು ಈಗ ಸುಳ್ಳ ಅನ್ನುವಂತೆ ಪ್ರಶ್ನೆಯನ್ನ ಮಾಡಲಾಗಿದೆ.
ಈ ಯೋಗೇಶ್ವರ್ ಅವರು ಅವತ್ತು ಯಾಕೆ ಬೇಕಾದವ್ರಿಗೆ ಸಾಲ ಮಾಡ್ಕೊಂಡು ತನ್ನ ಮನೆ ಮೇಲೆ ಒಂಬತ್ತು ಕೋಟಿ ಸಾಲ ತಂದ, ತನ್ನ ಸ್ವಂತ ಆಸ್ತಿ ಮೇಲೆ ಕಡೆ ಎಮ್ ಟಿ ಬಿ ಕಡೆ ರೊಕ್ಕ ದುಡ್ಡು ತಂದ, ಯಾಕೆ ಬೇಕಾಯ್ತು ಅವಾಗ? ಯಾಕೆ ಬೇಕಾಯ್ತು? ಈ ಅವಾಗ ಅವಾಗ ಇಲ್ಲಿದ್ರಪ್ಪ ಅವ್ರೆಲ್ಲ ಕೇಳೋರ ಎಲ್ಲ ಸುಳ್ಳು. ಹೇಳಿ ಯೋಗೇಶ್ ಸಿಕ್ಕ ಕರೆಕ್ಟ್ ಅದ, ಒಳ್ಳೇದಾಗಿದೆ ಎಲ್ಲ ಮಾಡಲಿ. ನಾವು ಅದಕ್ಕೆ ನಾವು ನಾವು ಯಾರು ಮಾತಾಡಿದ್ರು ಅವರು ನಮ್ಮ ನಮ್ಮ ಬೆನ್ನಿಂದ ಅದಾರಲ್ಲ ನೋಡ್ರಿ. ಕೆಲವೊಂದು ಶಾಸಕರು ಅವರು ಆಸೆ ಮಾತಾಡೋರು, ಯೋಗೇಶ್ವರ ಪಾತ್ರ ಭಾಳ ಅದ.
ಅಡ ಇಟ್ಟಿಲ್ಲ, ಯಾವುದೇ ಅಡ ಇಟ್ಟು ನಮ್ಮಲ್ಲಿ ಸಾಲ ಅವರು ದುಡ್ಡು ತೆಗೆದುಕೊಂಡಿಲ್ಲ. ಅದು ಸುಮ್ಮನೆ ramesh jarkiholi ಅವರು ಹೇಳಿದ್ದಾರೆ, ಯಾ ಹೇಳಿದ್ದಾರೆ ಅಷ್ಟೇ ಅಷ್ಟೇ.
ಸುಮ್ಮನೆ ಹೇಳಿದ್ದಾರೆ.
ನಮ್ಮ ಹತ್ರ ಯಾವುದು ತಗೊಂಡಿಲ್ಲ.
ಸತ್ಯಕ್ಕೆ ದೂರವಾದ ವಿಚಾರ ಸರ್ ಹಾಗಾದ್ರೆ.
ಹೌದೌದು, ಇವೆಲ್ಲ ಸುಳ್ಳೆ.
ramesh jarkiholi ಅವರು ಸುಳ್ಳು ಹೇಳ್ತಿದಾರೆ ಸರ್ ಹಾಗಾದ್ರೆ.
ಹೌದು, ಅವ್ರು ಯಾವ ಇದರಲ್ಲಿ ಹೇಳಿದಾರೋ ಗೊತ್ತಿಲ್ಲ. ನಾನು ಅವ್ರ ಹತ್ರ ಮಾತಾಡಬೇಕು, ಕೇಳಿ ಯಾಕಪ್ಪ ಹೇಳಿದ್ಯಾ ಅಂತ. ಸತ್ಯ ಸತ್ಯತೆ ಇದ್ರೆ ಮಾತಾಡಬೇಕು, ಸುಮ್ಮನೆ ಯಾಕೆ ಹೇಳ್ಬೇಕು? ಮನೇನೂ ಅಡ ಇಟ್ಟಿಲ್ಲ, ಮಠನೂ ಅಡ ಇಟ್ಟಿಲ್ಲ. ಯಾವುದೇ ಅಡ ಇಟ್ಟು ನಮ್ಮಲ್ಲಿ ಸಾಲ ಅವರು ದುಡ್ಡು ತೆಗೆದುಕೊಂಡಿಲ್ಲ.
ಸಂಪುಟ ವಿಸ್ತರಣೆ ಬಗ್ಗೆ ಭಾರಿ ಅಸಮಾಧಾನ. ಬೆಂಗಳೂರಿಗೆ ಬಿ ಎಲ್ ಸಂತೋಷ್ ಅವರು ಆಗಮಿಸಿದ್ದಾರೆ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂತ ಬಿ ಎಲ್ ಸಂತೋಷ್ ಅವರು ಬೆಂಗಳೂರಿಗೆ ಆಗಮಿಸಿರುವಂತದ್ದು. ಸಂಪುಟ ವಿಸ್ತರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಶಾಸಕರು ಇನ್ನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಸಿಡಿ ವಿಚಾರವನ್ನ ಬೇರೆ ಪ್ರಸ್ತಾಪವನ್ನ ಮಾಡ್ತಾ ಇರುವಂತದ್ದು, ಪಕ್ಷಕ್ಕಂತೂ ಮುಜುಗರ ತರ್ತಾ ಇದ್ದಾರೆ. ಸೊ ಹೀಗಾಗಿ ಬಿ ಎಲ್ ಸಂತೋಷ್ ಅವರು ಎಂಟ್ರಿಯನ್ನು ಕೊಡ್ತಾ ಇದ್ದಾರೆ. ಅತೃಪ್ತ ಶಾಸಕರನ್ನ ಕರೆಸಿ ಸಂತೋಷ್ ಚರ್ಚೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಸಿಡಿ ವಿವಾದದ ಬಗ್ಗೆಯೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡಲಿದ್ದಾರೆ. ಸಿಡಿ ವಿಚಾರದ ಸತ್ಯಾನುಸತ್ಯತೆ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸುವಂತ ಸಾಧ್ಯತೆ ಇರುವಂತದ್ದು. ಸದ್ಯ ಪಕ್ಷದ ಕಾರ್ಯಕ್ರಮದ ನಿಮಿತ್ತ ಬಿಜೆಪಿ ಕಚೇರಿಯಿಂದ ಟೌನ್ ಹಾಲ್ಗೆ ತೆರಳಿದ್ದಾರೆ ಬಿ ಎಲ್ ಸಂತೋಷ್ ಅವರು.
ಬಿ ಎಲ್ ಸಂತೋಷ್ ಅವರು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬೆಂಗಳೂರಿಗೆ ಬಂದಿರುವಂತದ್ದು. ಇಲ್ಲಿ ಯತ್ನಾಳ್, ವಿಶ್ವನಾಥ್ ಸಿಡಿ ವಿಚಾರವನ್ನ ಪ್ರಸ್ತಾಪವನ್ನು ಮಾಡ್ತಾ ಇದ್ರು. ಅದು ಒಂದ್ ಕಡೆ ಕಾಂಗ್ರೆಸ್ಗೂ ಕೂಡ ದಾಳವಾಗಿ ಪರಿಣಮಿಸಿದೆ. ಮತ್ತು ಒಂದ್ ಕಡೆ ತಮ್ಮದೇ ಪಕ್ಷದ ಶಾಸಕರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾ ಇರುವಂತದ್ದು ಪಕ್ಷಕ್ಕೂ ಕೂಡ ಮುಜುಗರವಾಗ್ತಾ ಇದೆ. ನಾ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಅಸಮಾಧಾನದ ಬೇಗೆ ಹೊತ್ತಿ ಉರಿತಾನೇ ಇದೆ ಬಿಜೆಪಿಯಲ್ಲಿ. ಅದರಲ್ಲೂ ಸ್ಪೆಷಲಿ ವಿಶ್ವನಾಥ್ ಮತ್ತೆ ಯತ್ನಾಳ್ ಕಂಟಿನ್ಯೂ ಮಾಡಿದ್ದಾರೆ ಸಿಡಿ ವಿಚಾರವನ್ನ. ಇದು ಸಹಜವಾಗಿ ಪಕ್ಷ ಮತ್ತೆ ಯಡಿಯೂರಪ್ಪನವರಿಗೂ ಕೂಡ ಮುಜುಗರವನ್ನ ತರುವಂತೆ ಮಾಡಿರುವಂತದ್ದು. ಈಗ ಸಂತೋಷ್ ಅವರ ಎಂಟ್ರಿಯಿಂದ ಆ ಒಂದು ಅಸಮಾಧಾನವನ್ನ ಸಮಾಧಾನ ಪಡಿಸುವಂತ ಯತ್ನವನ್ನ ಮಾಡ್ಲಾಗತ್ತಾ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂತಂದ್ರೆ ಇತ್ತೀಚೆಗೆ ರಾಜ್ಯ ಬಿಜೆಪಿಯಲ್ಲಿ ಬೆಂಕಿ ಹತ್ಕೊಂಡಿದೆ ಅನ್ನೋದ್ರಲ್ಲೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಸಚಿವ ಸಂಪುಟ ವಿಸ್ತರಣೆ ಬೆನ್ನಲ್ಲೇ ಒಂದಲ್ಲ ಒಂದಲ್ಲ ಹೇಳಿಕೆಯಿಂದ ಮುಖಾಂತರವಾಗಿ ಅಸಮಾಧಾನ ಸ್ಫೋಟಗೊಳ್ತಾ ಇರುವಂತದ್ದು. ಒಂದ್ ಕಡೆ ಸಿಡಿ ಬಗ್ಗೆ ಆಗಿರ್ಬೋದು, ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳ ಕಾರ್ಯವೈಖರಿ ಆಗಿರ್ಬೋದು. ಈ ಒಂದು ವಿಚಾರವಾಗಿ ಎಲ್ಲೋ ಒಂದ್ ಕಡೆ ಸರ್ಕಾರ ಒಂದು ಚೆನ್ನಾಗಿ ಹೋಗ್ತಾ ಇತ್ತು, ಆದ್ರೆ ಎಲ್ಲೋ ಒಂದ್ ಕಡೆ ಈಗ ಸಂಪುಟ ವಿಸ್ತರಣೆ ಬೆನ್ಮೇಲೆ ಏನು ಈ ಒಂದು ಬೆಳವಣಿಗೆಗಳು ಶುರುವಾಗಿದೆ. ಅದರಿಂದ ಸರ್ಕಾರಕ್ಕೆ ಮತ್ತೆ ಪಕ್ಷಕ್ಕೆ ಭಾರಿ ಡ್ಯಾಮೇಜ್ ಆಗ್ತಿರುವಂತದ್ದು. ಮತ್ತೆ ಎಲ್ಲೋ ಒಂದ್ ಕಡೆ ಮುಂದಿನ ದಿನಗಳಲ್ಲೂ ಕೂಡ ವಿಪಕ್ಷಗಳಿಗೆ ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಅದಕ್ಕೆ ಆಹಾರವಾಗಿ ಪರಿಣಮಿಸಿರುವಂತದ್ದು. ಮುಂದಿನ ದಿನಗಳಲ್ಲೂ ಸೆಷನ್ ಕೂಡ ಶುರುವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಲು ವಿಪಕ್ಷಗಳು ಕೂಡ ಸನ್ನದ್ಧರಾಗ್ಬೋದು. ಆ ಒಂದು ಕಾರಣಕ್ಕೋಸ್ಕರವಾಗಿ ಈಗ ರಾಜ್ಯ ಬಿಜೆಪಿ, ಅದರಲ್ಲೂ ಪ್ರಮುಖವಾಗಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರು ಈಗ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರುವಂತದ್ದು. ನಿನ್ನೆ ಏನು ಇಷ್ಟೆಲ್ಲ ಬೆಳವಣಿಗೆಗಳಾಯ್ತು, ಕಳೆದ ಮೂರು ದಿನಗಳಿಂದ ಕೂಡ ಆ ಒಂದು ಬೆಳವಣಿಗೆಗಳನ್ನ ಗಮನಿಸಿರ್ತಕ್ಕಂತಹ ಬಿ ಎಲ್ ಸಂತೋಷ್ ಅವರು ನಿನ್ನೆ ದಿಢೀರಾಗಿ ಬೆಂಗಳೂರಿಗೆ ಭೇಟಿ ಕೊಟ್ಟು ಇವತ್ತು ಆ, ಕೆಲ ಶಾಸಕರನ್ನ ಭೇಟಿ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಯಾಕಂದ್ರೆ ಇತ್ತೀಚೆಗೆ ಏನು ಸಂಪುಟ ವಿಸ್ತರಣೆಗೆ ಸಂಬಂಧಪಟ್ಟಂತೆ ಆ ಕೆಲ ಸಚಿವರಾಗಿರ್ಬೋದು ಮತ್ತೆ ಶಾಸಕರಾಗಿರ್ಬೋದು, ಆ, ಅದರಲ್ಲೂ ಪ್ರಮುಖವಾಗಿ ಯತ್ನಾಳ್ ಆಗಿರ್ಬೋದು, ಮತ್ತೆ ಏನು ಎಚ್ ವಿಶ್ವನಾಥ್ ಏನಿದ್ದಾರೆ ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ಬೇರೆ ಬೇರೆ ಶಾಸಕರು ಕೂಡ ಎಲ್ಲ ಒಂದ್ ಕಡೆ ಸಿಡಿ ಸಿಡಿ
ಅಲ್ಲ ಕೃಷ್ಣ, ಇಷ್ಟೆಲ್ಲ ಆಗ್ತಿದ್ರು ಯಾಕೆ ರಾಜ್ಯ ಘಟಕ ಸುಮ್ಮನೆ ಕೂತಿದೆ? ಒಬ್ರು ಬಗ್ಗೆನೂ ಕೂಡ ಕ್ರಮವನ್ನ ಕೈಗೊಳ್ತಿಲ್ಲ, ಶಿಸ್ತು ಕ್ರಮವನ್ನ ಅನ್ನುವಂಥದ್ದೇ ಇಲ್ವೇನೋ ಬಿಜೆಪಿಯಲ್ಲಿ ಅನ್ನುವಂತ ಆಗ್ಬಿಟ್ಟಿದೆಯಲ್ಲ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಯಾಕಂತಂದ್ರೆ ಈಗಾಗಲೇ ನಾವು ಕಾಣ್ಬೋದು ಯತ್ನಾಳ್ ಅವರು ಹೇಳಿಕೆ ಇದೇನು ಹೊಸದಲ್ಲ, ಪದೇ ಪದೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದೇನೇನು ಒಂದ್ ಪಕ್ಷ ಅಂತ ಅಂದ್ಕೂಡ್ಲೆ ಅದರಲ್ಲೂ ಬಿಜೆಪಿ ಶಿಸ್ತಿನ ಪಕ್ಷ, ಆ ಎಲ್ಲೋ ಒಂದ್ ಕಡೆ ಅದನ್ನ ಬಾಯ್ಕಾಟ್ ಮಾಡ್ಬೋದಾಗಿತ್ತು, ಮತ್ತೆ ಅವರಿಗೆ ವಿರುದ್ಧವಾಗಿ ಶಿಸ್ತು ಕ್ರಮವನ್ನ ಕೈಗೊಳ್ ಕೈಗೊಳ್ಬೋದಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ನಾಯಕತ್ವದ ಬದಲಾವಣೆಗೆ ಸಂಬಂಧಪಟ್ಟಂತೆ ಇದಕ್ಕೆ ಪೂರಕವಾಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇಷ್ಟೆಲ್ಲ ಹೇಳಿಕೆಯನ್ನ ಕೊಡ್ತಿದಾರೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಆಗ್ತದೆ. ಎಲ್ಲೋ ಒಂದ್ ಕಡೆ ಆ ಪ್ರಮುಖವಾಗಿ ನಳಿನ್ ಕುಮಾರ್ ನಳಿನ್ ಕುಮಾರ್ ಕಟೀಲ್ ಏನಿದ್ರೆ ಅವರು ಸೈಲೆಂಟ್ ಆಗಿರೋದಂತ ಒಂದು ಕಾರಣಕ್ಕೋಸ್ಕರವಾಗಿ ಇಷ್ಟೆಲ್ಲ ಹೇಳಿಕೆಯನ್ನ ಕೊಡ್ತಾ ಇದಾರೆ. ಹೀಗಾಗಿ ಅವರು ಸ್ವಲ್ಪ ಶಿಸ್ತು ಕ್ರಮ.
ಮಾತಾಡ್ಲಿ ಅಂತಾನೆ ಪ್ರೋತ್ಸಾಹ ಕೊಟ್ಟಂತಿದೆ. ನೋಡೋಣ ಏನ್ ಕ್ರಮವನ್ನ ಕೈಗೊಳ್ತಾರೆ ಅಂತ. Thank you so much Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.